ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Coastal Cast. ಇವತ್ತು ನಾನು ಒಂದು ಸ್ಪೆಷಲ್ ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. ಏನಂದ್ರೆ ನಮ್ಮ ಊರಿನ ಅಂದ್ರೆ ನಮ್ಮ ಪಕ್ಕದ ಊರಿನ ತಲಗೇರೆಯ ಬಂಡಿ ಹಬ್ಬ. ತಲಗೇರೆ ಅಮ್ಮನವರು ಅಂದ್ರೆ ತಲಗೇರೆ ದುರ್ಗಾ ದೇವಿ, ತುಂಬಾ ಜನ ಕೇಳಿರಬಹುದು. ದುರ್ಗಾದೇವಿ ತಲಗೇರೆ ಅಮ್ಮನವರು ಅಂದ್ರೆ ನಮ್ಮ ಮನೆತನಕ್ಕೆ ತುಂಬಾ ಒಂದು ಸಂಬಂಧವನ್ನ ಹೊಂದಿರುವಂತಹ ದೇವತೆ. ನಮ್ಮ ಅನಾದಿ ಕಾಲದಿಂದಲೂ ನಮ್ಮ ವಂಶಸ್ಥರೆಲ್ಲರೂ ಆ ತಲಗೇರೆ ಅಮ್ಮನವರನ್ನ ಆರಾಧ್ಯ ದೇವತೆಯಾಗಿ ಪೂಜೆ ಮಾಡ್ತಾ ಇದ್ದಾರೆ. ಇದು ಚೈತ್ರ ಶುದ್ಧ ಅಷ್ಟಮಿಯ ದಿನ ತಲಗೇರೆ ಹಬ್ಬ ನಡೆಯುತ್ತೆ. ಹಾಗೆ ಪಂಚಮಿ ದಿನದಿಂದ ನಾಲ್ಕು ದಿನಗಳ ಕಾಲ ಅದರ ಕಾರ್ಯಕ್ರಮಗಳೆಲ್ಲವೂ ಶುರುವಾಗುತ್ತೆ. ಬಂಡಿ ಹಬ್ಬ ತುಂಬಾ ವಿಜೃಂಭಣೆಯನ್ನ ಆಚರಣೆ ಮಾಡ್ತಾರೆ. ಇಲ್ಲಿ ನೀವು ನೋಡ್ತಾ ಇರುವಂತಹದ್ದು ಆ ಹಬ್ಬದ ಹಿಂದಿನ ದಿನ ಬಯಲಿನಲ್ಲಿ ಕಲಶವನ್ನ ಆ, ಹೊತ್ತುಕೊಂಡು ಹೋಗ್ತಾರೆ. ಇದು ನಮ್ಮ ಮನೆಯ ಮುಂದೆ ಆ ಪ್ರತಿ ವರ್ಷನೂ ನಮ್ಮ ಮನೆಯ ಮುಂದೆ ಗದ್ದೆಯಲ್ಲಿ ಕಳಶ ಆ, ಸಾಗತ್ತೆ. ಹಾಗೆ ಇಲ್ಲಿ ನನ್ನ ಮಾವ ಅದಕ್ಕೆ ಪೂಜೆಯನ್ನ ಅಂದ್ರೆ ಕಾಯಿ ಒಡಿಸ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಅಂದ್ರೆ ನನ್ನ ಮಾವ ಕೂಡ ಆ ಹಬ್ಬದ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಆ ಮುಖ್ಯಸ್ಥರಾಗಿ ಅಂದ್ರೆ ಕಾರ್ಯನಿರ್ವಹಿಸ್ತಾರೆ. ಅವರು ಕೂಡ ಕೆಂಡವನ್ನು ಸಹ ಹಾಯ್ತಾರೆ. ಅಂದ್ರೆ ಅದು ತುಂಬಾ ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ನಾವು ಹಬ್ಬದ ದಿನ ಅಂದ್ರೆ ಬೆಳಗ್ಗೆನೆ ಆ ನಮ್ಮ ಮನೆಯವರೆಲ್ಲ ಹೋಗಿ ಅಮ್ಮಂಗೆ ಉಡಿ ಕೊಟ್ಟು ಪೂಜೆ ಅಂದ್ರೆ ಹಣ್ಣು ಕಾಯಿಯನ್ನ ಮಾಡಿಸ್ಕೊಂಡು ಬರ್ತೀವಿ. ಅಂದ್ರೆ ತುಂಬಾ ಜನ ಹಾಕ್ತಾರೆ ಆ ದಿನ. ನೀವು ನೋಡ್ತಾ ಇರಬಹುದು, ಅಮ್ಮ ತುಂಬಾ ಸುಂದರವಾಗಿ ಶೃಂಗಾರಗೊಂಡು ಎದ್ದು ಬಂದಂತೆ ಕಾಣ್ತಾ ಇದ್ದಾಳೆ. ನಾವು ಸಹ ಆ, ನನ್ನ ಅತ್ತೆ ಮತ್ತೆ ನಾನು ಹೋಗಿ ಆ ತಾಯಿಗೆ ಉಡಿಯನ್ನ ತುಂಬಿ ಬರ್ತೀವಿ ಪ್ರತಿ ವರ್ಷನೂ. ಹಾಗೇನೆ ನವರಾತ್ರಿಯ ಸಮಯದಲ್ಲೂ ಇಲ್ಲಿ ಆ ಪೂಜೆಗಳು ಎಲ್ಲ ಒಂಬತ್ತು ದಿನನೂ ನಡೆಯುತ್ತೆ. ಆ ಸಮಯದಲ್ಲೂ ಕೂಡ ನಾವು ಸಾಮಾನ್ಯವಾಗಿ ಹೋಗೇ ಹೋಗ್ತೀವಿ ಅಮ್ಮನವರ ದರ್ಶನಕ್ಕೆ. ಸುಮಾರಾಗಿ ಆ, ಮಧ್ಯಾಹ್ನ ಒಂದು ಸುಮಾರು ಮೂರು ನಾಲ್ಕು ಗಂಟೆಯಿಂದನೇ ಎಲ್ಲ ಕಾರ್ಯಕ್ರಮಗಳು ಶುರುವಾಗುತ್ತೆ. ನಾವು ಸುಮಾರು ಒಂದು ಐದು ಐದೂವರೆ ಹೊತ್ತಿಗೆ ಹೋಗೋ ತನಕನೇ ಆಲ್ಮೋಸ್ಟ್ ಎಲ್ಲ ರಶ್ ಆಗಿತ್ತು. ಇಲ್ಲಿ ನೀವು ಆ, ಕಳಶದ ಮುಂದೆ ಅಂದ್ರೆ ದೇವಸ್ಥಾನದ ಪಕ್ಕದಲ್ಲೇ ಕಳಶದ ಮುಂದೆ ನೃತ್ಯವನ್ನ ಸಹ ಮಾಡ್ತಾ ಇದ್ದಾರೆ. ಅಂದ್ರೆ ಅವರಿಗೆ ಹೂವಿನ ಮಕ್ಕಳು ಅಂತ ಕರೀತಾರೆ.
ತುಂಬಾ ಜನ ಆ ಒಂದು ಹರಕೆಯನ್ನ ಹೊತ್ಕೊಳ್ತಾರೆ. ಹಾಗೆ ಸಣ್ಣ ಮಕ್ಕಳು ಅವರಿಗೆಲ್ಲ ಏನಾದ್ರೂ ಆ ಹುಷಾರಿಲ್ಲ ಅಥವಾ ಅವರ ಕುಟುಂಬದಲ್ಲಿ ಅಂದ್ರೆ ಆ ಗ್ರಾಮದವರ ಯಾರದೇ ಕುಟುಂಬದಲ್ಲಿ ಏನಾದ್ರೂ ಸಮಸ್ಯೆ ಆದ್ರೂ ಇಲ್ಲಿ ಅಮ್ಮನವರಿಗೆ ಹರಕೆ ಇರತ್ತೆ. ಹಾಗೆ ಈ ಬಂಡಿ ಹಬ್ಬದ ದಿನ ಹರಕೆಯನ್ನೆಲ್ಲ ನೆರವೇರಿಸ್ತಾರೆ. ನನ್ನ ಮಾವನು ಕೂಡ ಪ್ರತಿ ವರ್ಷ ಕೆಂಡ ಹಾಯೋದ್ರಿಂದ ಅವರು ಸಹ ಅದರಲ್ಲಿ ಪಾಲ್ಗೊಳ್ತಾರೆ. ಹೀಗೆ ದೇವಸ್ಥಾನದಿಂದ ಕೆಳಗೆ ಇಳಿದ್ರೆ ಆ ಕೆಳಗಡೆಯಿಂದನೇ ಹೋಗೋದು. ಅಂದ್ರೆ ಅಲ್ಲಿ ಆ ಸುಮಾರು ಅಂಗಡಿಗಳೆಲ್ಲ ಬರುತ್ತೆ. ಹಾಗೆ ಕೆಂಡ ಹಾಯೋದು ಸಹ ಅಲ್ಲೇ, ಅಂದ್ರೆ ಕೆಂಡದ ಮಾಸ್ತಿ ಆ ದೇವಸ್ಥಾನ, ಸಣ್ಣ ದೇವಸ್ಥಾನ ಇದೆ, ಅದರ ಮುಂದೆನೆ ಕೆಂಡ ಹಾಕಿ ಆ ಕೆಂಡವನ್ನ ಹಾಯ್ತಾರೆ. ಇಲ್ಲಿ ನಾವು ಸಹ ಹೋಗಿದ್ವಿ ಪ್ರತಿ ವರ್ಷದಂತೆ, ಪ್ರತಿ ವರ್ಷದಂತೆ ಈ ಸಲನೂ ಕೂಡ.
ಇಲ್ಲಿ ಆ, ಈ ಒಂದು ಬಯಲು ಪ್ರದೇಶದಲ್ಲಿ ಅಂದ್ರೆ ಕೆಂಡದ ಮಾಸ್ತಿ ಆ, ಕೂಡ ಇದೆ. ಹಾಗೇನೆ ಇಲ್ಲಿ ತುಂಬಾ ಸ್ಥಳಾವಕಾಶ ಇರೋದ್ರಿಂದ ಇಲ್ಲೇ ಎಲ್ಲ ಅಂಗಡಿಗಳೆಲ್ಲ ಜಾತ್ರೆ ತರನೇ ಆಗುತ್ತೆ. ಅಂದ್ರೆ ಒಂದು ಆ, ಜಾತ್ರೆ ಹೇಗಾಗುತ್ತೋ ಹಾಗೇನೆ ಆಗೋದು. ಎಲ್ಲ ಪಕ್ಕದ ಊರಿಂದ ಹಾಗೆ ಆ ಊರಿನ ಸಂಬಂಧಿಕರು ಎಲ್ಲ ಒಂದು ಸೇರುವಂತಹ ದಿನ ಇದು. ಹಾಗೆ ಆ, ಶಾಲೆಗೆ ರಜಾ ಇರೋದ್ರಿಂದ ಏಪ್ರಿಲ್ದಲ್ಲಿ ಎಲ್ಲ ಮಕ್ಕಳು ಸಹ ಬಂದೇ ಬರ್ತಾರೆ. ಇಲ್ಲಿ ಆ, ಕೆಂಡ ಹಾಯೋದಕ್ಕೆ ಕೆಂಡವನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದ್ರೆ ಸೌದಿಯನ್ನೆಲ್ಲ ಹರಕೆ ಹೊತ್ತವರು ಎಲ್ಲ ಸೌದಿಯನ್ನ ಆ, ತಂದು ಹಾಕ್ತಾರೆ. ಅದೆಲ್ಲವನ್ನು ಹಾಕಿ ಎಷ್ಟೇ ಸೌದಿ ಬಂದ್ರೂನು ಅದೆಲ್ಲವನ್ನು ಹಾಕಿ ಈ ರೀತಿ ಕೆಂಡವನ್ನ ರೆಡಿ ಮಾಡ್ತಾರೆ. ಇನ್ನು ಜಾತ್ರೆ ಅಂದಮೇಲೆ ಕೇಳ್ಬೇಕಾ, ಒಂದಿಷ್ಟು ಅಂಗಡಿಗಳು, ಬಲೂನು, ಬಳೆ, ಮಕ್ಕಳ ಆಟಿಕೆ ಸಾಮಾನು, ಬಟ್ಟೆ, ತಿಂಡಿ ಇದೆಲ್ಲ ಬರೋದೆ. ಹಾಗಾಗಿ ಒಂದಿಷ್ಟು ಅಂಗಡಿಗಳೆಲ್ಲ ಬಂದಿತ್ತು. ಆ ನಾವು ಪ್ರತಿ ವರ್ಷ ಹೋಗೇ ಹೋಗ್ತೀವಿ, ಒಂದ್ ರೌಂಡ್ ಹಾಕೊಂಡು ಏನೋ ಒಂದು ಆ ಉಡಿ ತುಂಬೋದ್ರಿಂದ ಆ, ನಾವು ಸಹ ಆ ಒಂದ್ ಸ್ವಲ್ಪನಾದ್ರೂ ಬಳೆಯನ್ನ ತಗೊಳ್ಬೇಕು ಅನ್ನೋದು ಆ ಮೊದ್ಲಿಂದಾನು ನಡ್ಕೊಂಡ್ ಬಂದ ಪದ್ಧತಿ. ಹಂಗಾಗಿ ಆ ಬಳೆಯನ್ನ ತುಂಬಿಸ್ಕೊಳ್ತಾರೆ ಸುಮಾರಾಗಿ ಎಲ್ಲರೂ ಸಹ.
ಇನ್ನೇನು ಕೆಂಡ ಹಾಯೋಕೆ ಸ್ವಲ್ಪ ಸಮಯ ಅಷ್ಟೇ ಉಳಿದಿತ್ತು. ಅಂದ್ರೆ ಎಲ್ಲ ಆಲ್ಮೋಸ್ಟ್ ಕೆಂಡ ಆಗಿದೆ. ಈ ವರ್ಷ ಎಲ್ಲ ವರ್ಷಕ್ಕಿಂತನೂ ಹೆಚ್ಚು ಕಟ್ಟಿಗೆ ಸೌದೆಗಳೆಲ್ಲ ಬಂದಿದ್ರಿಂದ ಕೆಂಡನೂ ಸಹ ತುಂಬಾ ಆಗಿತ್ತು. ಆ ಈಗ ಎಲ್ಲ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಇಲ್ಲಿ. ಅಂದ್ರೆ ಪ್ರತಿ ವರ್ಷನೂ ಕೂಡ ಈ ಕೆಂಡ ಹಾಯುವ ಸಮಯಕ್ಕೆ ತುಂಬಾ ಜನ ಸೇರ್ತಾರೆ. ಹೀಗೆ ಒಬ್ರ ಹಿಂದೆ ಒಬ್ರು ಆ ಓಡ್ತಾ ಹೋಗ್ತಾರೆ. ಇದನ್ನೆಲ್ಲ ನೋಡೋದೇ ಒಂಥರ ಮೈ ಜುಮ್ ಅನ್ನತ್ತೆ. ಆ ಹೇಗೆ ಹೋಗ್ತಾರೇನೋ ಅಂತ ಅನ್ಸತ್ತೆ. ಏನೋ ಆ ತಾಯಿಯ ಆಶೀರ್ವಾದ ಎಲ್ರಿಗೂ, ಎಲ್ರೂ ಆ ಅಂತಹ ಮನಸ್ಸನ್ನ ಕೊಡ್ತಾಳೆ, ಅಂತಹ ಧೈರ್ಯವನ್ನ ಕೊಡ್ತಾಳೆ. ತುಂಬಾ ರಶ್ ಇರತ್ತೆ ಈ ಟೈಮಲ್ಲಿ. ಅಂದ್ರೆ ನೋಡೋಕೆ ಅಂದ್ರೆ ಒಬ್ರೊಬ್ರು ನೂಕು ನುಗ್ಗುಲಾಗತ್ತೆ. ಹಾಗಾಗಿ ತುಂಬಾ ಹುಷಾರ ಇಂದ ನಾವು ನೋಡ್ಬೇಕಾಗತ್ತೆ ಈ ಕೆಂಡ ಹಾಯೋದನ್ನ. ಸುಮಾರಾಗಿ ಇಂತಹ ದೃಶ್ಯಗಳೆಲ್ಲ ಈಗ ನೋಡೋಕೆ ಸಿಗೋದೇ ಅಪರೂಪ. ಸೊ ಎಲ್ಲರೂ ಸಹ ಹರಕೆ ಹೊತ್ತವರು, ಹಾಗೆ ಪ್ರತಿ ವರ್ಷನೂ ಆ ಕೆಲವು ಒಂದಿಷ್ಟು ಜನ ಪದ್ಧತಿ ಇರತ್ತೆ, ಹಾಗಾಗಿ ಕೆಂಡವನ್ನ ಹಾಯ್ತಾರೆ. ಹೀಗೆ ಈ ಇವತ್ತಿನ ಈ ಬಂಡಿ ಹಬ್ಬ ಮುಗಿತಾ ಬಂತು. ನಾವು ಸಹ ಮನೆಗೆ ಹೊರಟ್ವಿ. ಆ ದೇವಸ್ಥಾನ ಕೂಡ ಆ ಬಣ್ಣ ಬಣ್ಣ ಬಣ್ಣಗಳ ಬಲ್ಬಿಂದ ಕಂಗೊಳಿಸ್ತಾ ಇದೆ. ಇವತ್ತಿನ ಈ ಒಂದು ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಆ, ನಮ್ಮ ಊರಿನ ಈ ತರ ಹಬ್ಬಗಳೇ ನಮ್ಮ ಸಂಸ್ಕೃತಿಗಳೇ ಒಂದು ತರ ಚಂದ. ಹಾಗೆ ನಮ್ಮ ತಲಗೇರಿ ದುರ್ಗಾ ಅಮ್ಮನವರು ಎಲ್ರಿಗೂ ಒಳ್ಳೆಯದನ್ನ ಮಾಡ್ಲಿ ಅಂತ ಇವತ್ತಿನ ವಿಡಿಯೋವನ್ನ ಮುಕ್ತಾಯಗೊಳಿಸ್ತೀನಿ.